ಅಂದರೆ 4,32,000 ವರ್ಷದಲ್ಲಿ 4,22,000 ವರ್ಷ ಆಗಬೇಕು. ಕಡೆಯ 10,000 ವರ್ಷ ಸಂಧಿಕಾಲ, ಅದು ಕಲಿಯೂ ಅಲ್ಲ ಕೃತಯುಗವೂ ಅಲ್ಲ. ಅಂಥ ಯುಗದಲ್ಲಿ ಭಗವಂತನ ಅವತಾರ ಆಗತ್ತೆ. ಧರ್ಮವನ್ನು ಕಾಪಾಡುವ ಸಲುವಾಗಿ ಧರ್ಮತ್ರಾಣಾಯ ಸಾಧೂನಾಂ, ಕೃಷ್ಣ ಹೇಳಿದ್ದಾನೆ ನೋಡಿ, ಪರಿತ್ರಾಣಾಯ ಸಾಧೂನಾಂ, ಇದು ಧರ್ಮತ್ರಾಣಾಯ ಸಾಧೂನಾಂ. ಎಲ್ಲಿ ಬರ್ತಾನೆ? ಶಂಬಲಗ್ರಾಮ ಮುಖ್ಯಸ್ಯ ಬ್ರಾಹ್ಮಣಸ್ಯ ಮಹಾತ್ಮನಃ. ಶಂಬಲಗ್ರಾಮ ಅಂತ ಅಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನಂತೆ. ನೋಡಿ, 4,32,000 ವರ್ಷ ಆದಾಗಲೂ ಒಬ್ಬ ಬ್ರಾಹ್ಮಣ ಉಳ್ಕೊಂಡಿರ್ತಾನಂತೆ. ಅವನ ಮನೆಯಲ್ಲಿ ಭಗವಂತ ಕಲ್ಕಿ ಪ್ರಾದುರ್ಭವಿಷ್ಯತಿ, ವಿಷ್ಣು ಯಶಸ್ ಅನ್ನುವ ಹೆಸರಿನಿಂದ ಭಗವಂತ ಕಲ್ಕಿಯ ಅವತಾರ ಆಗತ್ತೆ. ಉತ್ತಮವಾದ ಕುದುರೆಯನ್ನು, ಲಕ್ಷ್ಮ್ಯಾತ್ಮಕವಾದ ಕುದುರೆ ಅದು, ಅದನ್ನೇರಿ ಬರ್ತಾನೆ. ಕತ್ತಿಯಿಂದ ಅಸೀನ ಅಸಾಧುಂ, ಕೈಯಲ್ಲಿರುವ ಕತ್ತಿಯಿಂದ ಎಲ್ಲ ದುಷ್ಟ ಮ್ಲೇಂಛರ ಸಂಹಾರ ಮಾಡ್ತಾನಂತೆ ಭಗವಂತ. ದಸ್ಯೂನ್ ಕೋಟಿಷು ನಿಹನ್ಯತಿ, ಕಳ್ಳರು ಕೋಟಿ ಕೋಟಿ ಕಳ್ಳರನ್ನು ಕೃಷ್ಣ ಪರಮಾತ್ಮ ಕಲ್ಕಿ ರೂಪದಲ್ಲಿ ಬಂದು ಕತ್ತಿಯಿಂದ ಸಂಹಾರ ಮಾಡ್ತಾನೆ. ಭಾರಿ ಆಶ್ಚರ್ಯ ಅಂದರೆ, ಯಾವಾಗ ಭಗವಂತನ ಅವತಾರ ಆಗಿ ದುಷ್ಟರ ಸಂಹಾರ ಆಗುತ್ತೋ ಅವತ್ತಿಂದ ಕೃತಯುಗ ಆರಂಭ ಆಗಿಬಿಡುತ್ತಂತೆ. ಜನ ಎಲ್ಲ ಕೃತಯುಗದ ಜನ ಆಗಿಬಿಡ್ತಾರಂತೆ. ಹೇಗಾಗ್ತಾರೆ? ಬೇರೆ ಏನಿಲ್ಲ ರೀ, ವಾಸುದೇವ ಅಂಗರಾಗ ಅತಿ ಪುಣ್ಯ ಗಂಧಾನಿಲ ಸ್ಪೃಶಂ. ಆ ದೇವರು ಕೈಯಲ್ಲಿ ಕತ್ತಿಡಿದು ದುಷ್ಟರ ಸಂಹಾರ ಮಾಡಿ ಕುದುರೆ ಏರಿ ಹೋಗುವಾಗ ಅವನ ಮೈಗೆ ತಾಕಿದ ಗಾಳಿ ಯಾರಿಗೆ ತಾಕತ್ತೋ ಅವರಿಗೆ ಕೃತಯುಗದ ಜನರ ಬುದ್ಧಿ ಬಂದ್ಬಿಡತ್ತಂತೆ. ವಾಸುದೇವ ಅಂಗ ರಾಗ ಅತಿ ಪುಣ್ಯ ಗಂಧ ಅನಿಲ ಸ್ಪೃಶಾಂ, ದೇವರ ಮೈಗೆ ತಾಕಿದ ಪುಣ್ಯ ಗಾಳಿ ಸೋಕಿದ್ರೆ ಸಾಕು. ಈ ಕಥೆ ಏನು ಗೊತ್ತಾ? ಸಜ್ಜನರ ಒಡನಾಟದಲ್ಲಿದ್ದರೆ ಸಜ್ಜನರ ಮೇಲೆ ಬೀಸಿದ ಗಾಳಿ ನಮ್ಮ ಮೇಲೆ ಬೀಸಿದ್ರೂ ಕೆಟ್ಟ ಬುದ್ಧಿ ಹೋಗ್ಬಿಡುತ್ತಂತೆ. ಅದಕ್ಕೆ ಜೀವನದಲ್ಲಿ ದುಷ್ಟರ ಸಹವಾಸ ಮಾಡದೆ ಸಜ್ಜನರ ಸಂಘದೊಳಗಿರಿ ಸೆನ್ನ ರಂಗ, ಒಳ್ಳೆಯವ್ರ ಸಂಘ ಮಾಡಬೇಕಂತೆ. ಅವ್ರ ಸಂಘದಲ್ಲಿದ್ದರೆ ಸಾಕು. ಸತಾಂ ಪ್ರಸಂಗಾತ್ ಮಮ ವೀರ್ಯ ಸಂಪದು, ಸಜ್ಜನರ ಸಹವಾಸದಲ್ಲಿದ್ದರೆ ಸಾಕು, ನಮ್ಗೆ ಒಳ್ಳೆಯ ಗುಣ ತಾನೇ ತಾನೇ ಬರ್ತಾ ಇರುತ್ತಂತೆ. ಹೀಗೆಲ್ಲ ಆಗುವಾಗ ಏತದ್ವರ್ಷ ಸಹಸ್ರಂತೂ ಶತಂ ಪಂಚದಶೋತ್ತರಂ, 1115 ವರ್ಷಗಳಾಗತ್ತಂತೆ. ಪರೀಕ್ಷಿತನ ಜನ್ಮದಿಂದ ಆರಂಭ ಮಾಡಿ ನಂದರಾಜನ ಪರ್ಯಂತರವಾಗಿ ನಡೆದದ್ದು 1115 ವರ್ಷಗಳು.
ಕೃಷ್ಣ ಪರಂಧಾಮಕ್ಕೆ ಹೋದ ಮೇಲೆ ಕಲಿ ಈ ಲೋಕವನ್ನು ಪ್ರವೇಶ ಮಾಡ್ತಾನೆ. ಎಲ್ಲಿಯ ತನಕ ಭಗವಂತ ತನ್ನ ಪಾದವನ್ನು ಭೂಮಿಯ ಮೇಲೆ ಊರಿದ್ದ ಅಲ್ಲಿಯ ತನಕ ಕಲಿಯುಗಕ್ಕೆ ಬರುವ ಹಾಗಿಲ್ಲ. ಯಾವತ್ ಕಲಿಹಿ ವೈ ಪೃಥಿವ್ಯಾಂ ಪರಾಕ್ರಂತು ನಚಾಶಕನ್. ಎಲ್ಲಿಯ ತನಕ ಈ ಪೃಥ್ವಿಯ ಮೇಲೆ ಧ್ವಜ ವಜ್ರಾಂಕುಶ ರೇಖಾಂಕಿತವಾದ ಭಗವಂತನ ಸುಂದರವಾದ ಪಾದದ ಚಿಹ್ನೆ ಇತ್ತೋ ಅಲ್ಲಿವರೆಗೂ ಕಲಿ ಈ ಭೂಮಿಯನ್ನು ಆಕ್ರಮಣ ಮಾಡಲಿಕ್ಕೆ ಆಗಲಿಲ್ಲ. ಯಾವಾಗ ಭಗವಂತ ಹೊರಟ ಆಗ ಕಲಿಯ ಪ್ರವೇಶ ಇಲ್ಲಿ ಆಗಿರತಕ್ಕಂಥದ್ದು ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಈ ಕಲಿಯುಗ ಮುಗಿದ ಮೇಲೆ ಕೃತಯುಗ ಬರುವಾಗ ಆಗ ಆಚಾರ ವಿಚಾರವನ್ನು ಹೇಳಿಕೊಡುವ ಸಲುವಾಗಿ ದೇವಾಪಿ ಶಂತನೋರ್ಭ್ರಾತ ದೇವಾಪಿ ಮಹಾರಾಜ ಇಕ್ಷ್ವಾಕು ವಂಶದ ಮರುತ್ ಅನ್ನುವ ಮಹಾರಾಜರು ಇಬ್ಬರು ಈಗಲೂ ಇದ್ದಾರಂತೆ. ಅವರಿನ್ನೂ 4,32,000 ವರ್ಷ ಆದರೂ ಇರ್ತಾರಂತೆ. ಕಲಾಪ ಅನ್ನುವ ಗ್ರಾಮ ಬದರಿ ಹತ್ರ ಇರ್ತಕ್ಕಂಥದ್ದು, ಮನುಷ್ಯರಿಗೆ ಅಗೋಚರವಾಗಿರ್ತಕ್ಕಂಥ ಆ ಕಲಾಪ ಗ್ರಾಮದಿಂದ ಅವರು ಬರ್ತಾರಂತೆ. ಅಲ್ಲ, ಅಷ್ಟು ವರ್ಷ ಹೇಗಿರ್ತಾರೆ? ಮಹಾಯೋಗ ಬಲಾನ್ವಿತವು, ಯೋಗದ ಸಾಮರ್ಥ್ಯದಿಂದ ಅವರಿರ್ತಾರಂತೆ. ಅವರೇ ಕೃತಯುಗ ತ್ರೇತಾಯುಗ ಧರ್ಮವನ್ನು ಪ್ರಚಾರ ಮಾಡ್ತಾರೆ, ಧರ್ಮ ಪ್ರಸಾರವನ್ನು ಮಾಡ್ತಾರೆ.